ಹಾಯ್ ನಮಸ್ಕಾರ, welcome back to my YouTube channel. ಇವತ್ತು ತೋಟಕ್ಕೆ ಹೋಗೋದಿತ್ತು. ತೋಟಕ್ಕೆ ಹೋಗಿ ಆವಾಗಲೇ ಒಂದು 3-4 ಡೇಸ್ ಆಯಿತು, ಹೋಗೇ ಇರಲಿಲ್ಲ. ಅದಕ್ಕೆ ಬೆಳಿಗ್ಗೆನೇ ಒಂದು ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ತೋಟಕ್ಕೆ ಹೋಗೋಣ ಅಂತೇಳಿ ರೆಡಿ ಆದೆ. 12 ಗಂಟೆಗೆ ಕರೆಂಟ್ ಕೊಡ್ತೀನಿ ಅಂತ ಹೇಳಿದರು. ಅಂದರೆ ಗ್ರೂಪಲ್ಲಿ ಹಾಕ್ತಾರೆ, ವಾಟ್ಸಪ್ ಗ್ರೂಪಲ್ಲಿ, ಈ ಟೈಮಿಂಗ್ಸಲ್ಲಿ ಈ ಕಡೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಈ ಲೈನ್ ಇವತ್ತು ಈ ಟೈಮಿಂಗ್ಸಲ್ಲಿ ಬರುತ್ತೆ ಅಂತೇಳಿ. ಹಾಗಾಗಿ ನೋಡಿಕೊಂಡು 12 ಗಂಟೆ ಕರೆಂಟ್ ಬರ್ತದೆ ಅಂತ ಹೇಳಿದರು. ಹಾಗಾಗಿ ಹೋಗ್ತಾ ಇದ್ದೀನಿ.
ಇವಾಗ ತಾನೇ ತೋಟಕ್ಕೆ ಬಂದೆ, ಇನ್ನು ಕರೆಂಟ್ ಕೊಟ್ಟಿಲ್ಲ ಅನಿಸುತ್ತೆ, ಯಾಕೋ ಆನ್ ಆಗಿಲ್ಲ. ಲೈನ್ ಮ್ಯಾನ್ ಬರ್ತೀನಿ ಅಂತೇಳಿ ಬಂದೇ ಇಲ್ಲ, ಏನೋ ಟ್ರಬಲ್ ಆಗಿದೆ, ಆಮೇಲೆ ಬರ್ತೀನಿ, ಒಂದು ಸ್ವಲ್ಪ ಹೊತ್ತು ಆಗುತ್ತೆ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಅಂತಂದರು. ಅದೇ ಮಾತು ಅಲ್ಲಿ ಮನೇಲಿದ್ದಾಗ ಹೇಳಿದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಆ ಥರ ಹೇಳ್ತೈತವ ಅಣ್ಣ. ಇನ್ನೇನು ಮಾಡೋದು, ಬಂದಿದ್ದೀನಲ್ವ, ಒಂದು ಸ್ವಲ್ಪ ಹೊತ್ತು ಕಾಯ್ತೀನಿ, ಇನ್ನೊಂದು 1 ಅವರ್ ಬಿಟ್ಟು ಮತ್ತೆ ಕಾಲ್ ಮಾಡ್ತೀನಿ, ಬರೋಕ್ಕಾಗುತ್ತಾ ಏನು ಅಂತೇಳಿ. ಆಮೇಲೆ ನೋಡೋಣ ಏನು ಹೇಳುತ್ತೆ ಅಂತೇಳಿ. ಸಿಕ್ಕಾಪಟ್ಟೆ ಬಿಸಿಲು. ಒಂದ್ಸಲ ತಿಂಡಿ ಪಲಾವ್ ತಿನ್ಕೊಂಡು ಬಂದಿದ್ದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ನಿಂತ್ಕೊಳಕ್ಕೂ ಆಗ್ತಿಲ್ಲ. ಒಂದು ಸ್ವಲ್ಪ ಚೂರು ಗಾಳಿ ಇಲ್ಲ ಇಲ್ಲಿ.
ನನಗಂತೂ ಕಾದು ಕಾದು ಸಾಕಾಗೋಯ್ತು. ಇವಾಗ ನೋಡಿದ್ರೆ ಬಿಸಿಲಿತ್ತು ಬೆಳಿಗ್ಗೆ, ಮತ್ತೆ 1 ಅವರ್ ಬಿಟ್ಟು ನೋಡಿದ್ರೆ ಮತ್ತೆ ಮಳೆ ಬರ್ತೈತೆ, ಮೋಡ ಆಗಿತ್ತು. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನೋಡಿದ್ರೆ ಮತ್ತೆ ಬಿಸಿಲು, ಒಂಥರ ಡಿಫ್ರೆಂಟ್ ವೇರಿಯೇಷನ್ ಇತ್ತು ಕ್ಲೈಮೇಟಲ್ಲಿ. ನೋಡಿ ಇವಾಗ ಬಂದಿದ್ದಾರೆ. ಸ್ಟಿಲ್ ನಾನು 12 ಗಂಟೆಗೆ ಬಂದಿದ್ದಿತ್ತು, ಇವ್ರು ಬಂದಿದ್ದು 2:30ಗೆ ಬಂದಿದ್ದಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಕರೆಂಟ್ ಹೋಗೋದು. ಇವ್ರು ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಕರೆಂಟ್ ಹೋಗ್ಬಿಡೋದು, ಬಂದರೂ ವೇಸ್ಟ್ ಆಗೋದು. ಇನ್ನು ಬಂದಿದ ತಕ್ಷಣ ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ಸ್ಟಾರ್ಟ್ರ್ ರಿಪೇರಿ ಬಂದಿದೆ ಅಮ್ಮ, ಸ್ಟಾರ್ಟ್ರ್ ರೆಡಿ ಮಾಡಿಸ್ಕೋಬೇಕು, ಅದೇ ಮೇಯ್ನ್ ಪ್ರಾಬ್ಲಮ್ ಅಂತ ಹೇಳಿ. ಏನು ಮಾಡೋದು, ಮೊನ್ನೆ ತಾನೇ ಮೋಟ್ರ್ ರೆಡಿ ಮಾಡಿಸಿರೋದು, ಒಂದು 4 ದಿವಸ ಆಗಿಲ್ಲ, ಆವಾಗಲೇ ಸ್ಟಾರ್ಟ್ರ್ ರಿಪೇರಿ ಬಂದಿದೆ. ಇನ್ನು ಅಷ್ಟೇ ನೀರು ಕಟ್ಟೋದು ಅಷ್ಟೇ ಮುಗೀತು ಇಲ್ಲಿಗೆ. ಅದು ನಿನ್ನ ರೆಡಿ ಮಾಡಿಸ್ಕೊಬರೋಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಅಲ್ಗೂ ಅಂಕಲ್, ಯಾಕೆ ಅಂಕಲ್ ಇಷ್ಟು ಲೇಟಾಗಿ ಬಂದ್ರಿ, ಕಾದಿ ಕಾದಿ ಸಾಕೋಗುತ್ತೆ ಅಂತ ಹೇಳ್ಬಿಟ್ಟೆ. ಅವರಿದ್ದಿ ಅಲ್ಲೇನೋ ಲೈನ್ ರಿಪೇರಿ ಬಂದಿತ್ತಮ್ಮ, ಟ್ರಬಲ್ ಆಗಿತ್ತು, ಹಾಗಾಗಿ ಲೇಟ್ ಆಯಿತು ಅಂತಂದರು. KEB ಅಂದ್ರೇ ಅಷ್ಟೇ ಅಲ್ವಾ, ಅವ್ರಿಗೂ ಕೆಲಸ ಇರುತ್ತೆ. ಇನ್ನು ಅಂಕಲ್ ಜೊತೆನೇ ಬಂದೆ, ಬ್ಯಾಂಗ್ಳೂರ್ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡಿದ್ರು. ಇನ್ನು ಅಲ್ಲಿಂದ ಮನೆ ತನಕ ನಡ್ಕೊಂಡು ಬಂದೆ. ಊಟ ಬೇರೆ ಮಾಡೋಗಿರ್ಲಿಲ್ಲ, ಅಂದರೆ ತಿಂಡಿ ತಿಂದು ಹೋಗಿದ್ದೆ ಅಷ್ಟೇ. ಇನ್ನು 12 ಗಂಟೆ ಕರೆಂಟು ಅಂತಂದರೆ ಆವಾಗ ಊಟ 12 ಗಂಟೆ ಟೈಮಲ್ಲಿ ಊಟ ಮಾಡೋಕ್ಕಾಗಲ್ಲ. ಅಲ್ಲಿಂದ ಬಂದಮೇಲೆ ಬರೋಷ್ಟೊತ್ತಿಗೆ ಒಂದು 3:30 ಆಗೋಯ್ತು. ಇನ್ನು ಬಂದಿದ ತಕ್ಷಣ ಒಂದು ಸ್ವಲ್ಪ ಊಟ ಮಾಡಿ, ಅವರು ಏನೂ ತಿಂದಿರಲಿಲ್ಲ, ಅವ್ರಿಗೂ ಒಂದು ಸ್ವಲ್ಪ ಹಾಲು ಕಾಸು ಕೊಟ್ಟೆ.
ಒಂದು ಸ್ವಲ್ಪ ಪಾತ್ರೆ ಬೇರೆ ಇದ್ದವು, ಪಾತ್ರೆ ಬೇರೆ ತೊಳೆದೆ. ಅಷ್ಟೊತ್ತಿಗೆ ಕಾಫಿ ಕುಡಿಬೇಕು ಅನ್ನಿಸ್ತು. ಹೋಗಿ ಹಾಲು ಬಿಡಿಸ್ಕೊಬಂದು ಒಂದು ಸ್ವಲ್ಪ ಸ್ಟ್ರಾಂಗ್ ಕಾಫಿ ಇಟ್ಕೊಂಡು ಕುಡಿದೆ. ಇನ್ನು ಅಮ್ಮ ಕೊಟ್ಟು ಕಳ್ಸಿರೋ ಮಾವಿನಕಾಯಿ ಬೇರೆ ನೆನಪಾಯಿತು ನನಗೆ. ಲಾಸ್ಟ್ ಸೀಸನ್ ಇವೇ ಇರೋದು ಕಣೆ, ಮತ್ತೆ ಏನು ಕೇಳಬೇಡ ಅಂತ ಹೇಳ್ಬಿಟ್ಟು ಮನೆ ಬಸ್ಕಿಕ್ಕಿತ್ತು. ಅದರಲ್ಲಿ ಇದೇ ಲಾಸ್ಟ್ ಮಾವಿನಕಾಯಿ ಎಲ್ಲ ತಿಂದು ಖಾಲಿ ಮಾಡಿದ್ದೀವಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇನ್ನು ಅದನ್ನು ಹಚ್ಕೊಬಿಟ್ಟು ಒಂದು ಸ್ವಲ್ಪ ಕಾಫಿ ಕುಡಿದು ಮಾವಿನಕಾಯಿನೂ ತಿಂದೆ. ಅಷ್ಟೊತ್ತು ಕರೆಂಟ್ ಬೇರೆ ಹೋಯಿತು, ಮಳೆ ಬರೋಂಗೆ ಆಗಿದೆ. ನನಗೆ ಊಟದ ಟೈಮ್ ಆಗಲಿ ತಿಂಡಿ ಟೈಮ್ ಆಗಲಿ ಬಂದಿದ ತಕ್ಷಣ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು, ಬೆಳಗ್ಗೆ ಎದ್ದರೆ ಏನು ಮಾಡೋದು, ನೈಟ್ ಆದರೆ ಏನು ಮಾಡೋದು ಅಡುಗೆ ಅಂತ ಅನ್ನಿಸ್ಬಿಡುತ್ತೆ. ನನಗೆ ತಲೆನೇ ಓಡಲ್ಲ ಏನು ಮಾಡೋಕ್ಕೂ. ಇನ್ನು ಸಿಂಪಲಾಗಿ ಯಾವ್ದಾನ ಒಂದು ಬೇಗ ಆಗುವಂಥ ರೆಸಿಪಿ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಾಗ ಬೀಟ್ರೂಟ್ ಇದ್ವು, ಅದಕ್ಕೆ ಬೀಟ್ರೂಟು ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ನಾನು ನಮ್ಮ ಪಾಪು ಇಬ್ಬರೇ ತಿನ್ನೋದಲ್ವ, ಅವ್ರಿಗೆ ಗಂಜಿ ಆಗಲಿ ಹಾಲಾಗಲಿ ಕುಡಿತಾರೆ. ಹಾಗಾಗಿ ಬೀಟ್ರೂಟ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಈಸಿ, ಕಮ್ಮಿ ಇಂಗ್ರೀಡಿಯೆಂಟು, ಬೇಗ ಆಗುತ್ತೆ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕ್ರಷ್ ಮಾಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಲೈಟಾಗಿ ಎಣ್ಣೆಲಿ ಹುರ್ಕೋಬೇಕು. ಇವಾಗ ಉದ್ದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿನೂ ಹಾಕಿ ಲೈಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಲೈಟಾಗಿ ಫ್ರೈ ಮಾಡಿಕೊಂಡು ನಾವು ತುರಿದಿಟ್ಟಿರೋಂಥ ಬೀಟ್ರೂಟ್ ತುರಿ ಏನಿದೆಯೋ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಹುರ್ಕೋತಿದ್ದೀನಿ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಅನ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಉದ್ರುದ್ರಾಗಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ಇಷ್ಟು ಚೆನ್ನಾಗಿ ಉದ್ರುದ್ರಾಗಿದೆ ಅನ್ನ. ನಾನು ಇದು ಇಲ್ಲಿ ಕುಕ್ಕರೆಲ್ಲ ಮಾಡಿಲ್ಲ, ತಪ್ಪಲೆಲ್ಲೇ ಬಸ್ತಿರೋದ್ರಿಂದ ಇನ್ನೂ ಚೆನ್ನಾಗಾಗಿದೆ ಅನ್ನ. ಇವಾಗ ಇದನ್ನು ಮೇಲ್ಗಡೆ ನಮಗೆ ಎಷ್ಟು ಬೇಕೋ ಅಷ್ಟು ರೈಸು ಕ್ವಾಂಟಿಟಿ ನೋಡಿಕೊಂಡು ಹಾಕ್ತಾಯಿದ್ದೀನಿ ನೀಟಾಗಿ. ನೋಡಿ, ರೈಸ್ ಹಾಕ್ತೆ. ಇವಾಗ ಒಂದು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಆಪ್ಷನಲ್ಲು. ಕಾಯಿ ತುರಿ ಹಾಕಿದ್ರೆ ಏನಂದರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಏನೇ ಅಡುಗೆ ಮಾಡಿದ್ರೂ ಜಾಸ್ತಿ ಕಾಯಿ ತುರಿ ಬಳಸೇ ಬಳಸ್ತೀನಿ. ಇವಾಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರು ಅರ್ಧ ಟೇಬಲ್ ಸ್ಪೂನು. ಇವಷ್ಟು ಹಾಕಿಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡ್ತಿಲ್ಲ, ಹಾಗೇ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತೀನಿ.
ಲೋ ಫ್ಲೇಮಲ್ಲಿ ಇಡೋದ್ರಿಂದ ಒಳಗಡೆನೆ ನಿಧಾನಕ್ಕೆ ಬೇಗ ಕುಕ್ ಆಗುತ್ತೆ. ನಾವು ಹೈ ಫ್ಲೇಮಲ್ಲಿ ಇಟ್ಟಾಗ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ಥರ ಮಾಡಿದ್ರೆ ಚೆನ್ನಾಗೆ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ ನೋಡಿ. ಇನ್ನೇನು ರೆಡಿ ಆಗೋಯ್ತು. ನೀವು ಬೇಕು ಅಂತಂದರೆ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬೀಟ್ರೂಟ್ ರೈಸ್ ರೆಡಿ ಆಗೋಯ್ತು. ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೋಬೋದು ಈ ಹದದಲ್ಲಿ. ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನಾನು ಅಡುಗೆ ಮಾಡ್ತಿದ್ರೆ ಪಾಪು ಹೋಮ್ವರ್ಕ್ ಬರೀತಿದ್ಲು. ನಂದು ಅಡುಗೆ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಅವಳದು ಹೋಮ್ವರ್ಕ್ ಕಂಪ್ಲೀಟ್ ಆಗೋಯ್ತು. ಇನ್ನು ಬೇಗ ಊಟ ಮಾಡಿ ಬೇಗ ಮಲಿಕೊಂಬೋದಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching this video. ಮತ್ತೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಲವ್ you all.